ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನಾನೊಂದು ಎರಡ್ ಮೂರು ವಿಡಿಯೋದಲ್ಲಿ Chanakya ನೀತಿಯನ್ನ ಹೇಳ್ತಾ ಬರ್ತಾ ಇದ್ದೀನಿ. ಅದನ್ನ ತಿಳ್ಕೊಂಡ್ರೆ ನಮಗೂ ಕೂಡ ಹಲವಾರು ಉಪಯೋಗಗಳಿದೆ ಅಂತ ಹೇಳಿ ಅದರ ಮುಂದುವರಿದ ಭಾಗವಾಗಿ ಇದು ಮುಂದಿನ ನೀತಿಯನ್ನ ನೋಡೋಣ. ಈಗ Chanakya ಮುಂದುವರಿದ ನೀತಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಹಿಂದಿನ ಒಂದು ಎಪಿಸೋಡ್ ಅಲ್ಲಿ ನಾನು ಇದ್ರ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಒಬ್ಬರ ನಿಜವಾದ ಬಣ್ಣ ತಿಳ್ಕೋಬೇಕು ಅಂದ್ರೆ ಯಾರ ಸಂಬಂಧಿಕರು, ಯಾರ ಪತ್ನಿ, ಯಾರ ಪತಿ ತಿಳ್ಕೋಬೇಕು ಅಂದ್ರೆ ಮನುಷ್ಯ ಖಾಲಿ ಕೈಯಾದಾಗ ಅವನ ಬೆಲೆ ಚೆನ್ನಾಗಿ ಗೊತ್ತಾಗತ್ತೆ ಅಂತ ಹೇಳಿ ಅದನ್ನೇ ಮುಂದುವರಿಸಿ ಮತ್ತೊಂದು ನೀತಿಯನ್ನ ಹೇಳ್ತಾರೆ. ನಿಜವಾದ ಬಂಧು ಯಾರು ಅಂತ ಹೇಳಿದ್ರೆ, ಆಪತ್ತಿನ ಕಾಲದಲ್ಲಿದ್ದಾಗ ಮನುಷ್ಯನಿಗೆ ತನ್ನವರೆನಿಸಿಕೊಂಡವರ ಸಹಾಯ ಹಸ್ತ ಬೇಕೇ ಬೇಕು. ಇಲ್ಲದಿದ್ದರೆ ಆತ ಮಾನಸಿಕವಾಗಿ ಅಧೀರನಾಗುತ್ತಾನೆ. ಕೆಟ್ಟ ಗಳಿಗೆಗಳು ಹೇಳಿ ಕೇಳಿ ಬರುವುದಿಲ್ಲ. ನಮ್ಮ ಪೂರ್ವಜರ ಪ್ರಕಾರ ಹೇಳುವುದಾದರೆ ದೇವರು ಸುಖವನ್ನ ಕಂತು ಕಂತು ಆಗಿ ನೀಡುತ್ತಾನೆ, ಆದರೆ ಕಷ್ಟಗಳು ಮಾತ್ರ ಯಾವಾಗಲೂ ಸರಣಿಯಲ್ಲೇ ಬರುತ್ತವೆ. ಅದಕ್ಕೆ ಪಾಲಿಗೆ ಬಂದದ್ದು ಪಂಚಾಮೃತವೆನ್ನುತ್ತಾರೆ. ಇಂಥ ಸಂದರ್ಭದಲ್ಲಿ ಧೈರ್ಯ, ಆತ್ಮವಿಶ್ವಾಸಗಳನ್ನ ತುಂಬುವ ಮಿತ್ರನೇ ನಿಜವಾದ ಬಂಧುವೆನಿಸುತ್ತಾನೆ. ಇಂಥ ಬಂಧು ಮಿತ್ರರಿದ್ದಲ್ಲಿ ಆ ವ್ಯಕ್ತಿಯು ಪುನಃ ಚೈತನ್ಯ ಪಡೆಯುತ್ತಾನೆ, ನವೋಲ್ಲಾಸದಿಂದ ಮತ್ತೆ ಹೊಸ ಜೀವನವನ್ನು ಆರಂಭಿಸುತ್ತಾನೆ. ಇದು ನಿಜವಾದ ಬಂಧು ಹೇಗಿರ್ಬೇಕೆಂದು Chanakya ಹೇಳುತ್ತಾನೆ. ಇದರಲ್ಲಿ ಅವಾಗ ಹಿಂದಿನ ಒಂದು ಆ ವಿಷಯದಲ್ಲೂ ಇದೇ ಇತ್ತು, ಅಂದ್ರೆ ಇದು ಮುಂದುವರೆದದ್ದು. ಏನಂತ ಹೇಳಿದ್ರೆ, ನಿಜವಾದ ಬಂಧು ಯಾರು ಅಂತ ತಿಳಿಬೇಕು. ಒಂದ್ ವೇಳೆ ಕಷ್ಟ ನಮ್ಮ ಜೀವನದಲ್ಲಿ ಬಂತು, ಅವಾಗ ನಮ್ಮ ಹಿಂದ್ಗಡೆ ಯಾರು ಬೆನ್ನೆಲುಬಾಗಿ ಯಾರು ನಮ್ಮ ಸಪೋರ್ಟಿಗೆ ನಿಲ್ತಾರೋ ಅವ್ರನ್ನ ನಾವು ಜೀವನ ಪರ್ಯಂತ ಮರಿಬಾರ್ದು. ಇದು ನಿಮ್ಮೆಲ್ರಿಗೂ ಅನುಭವಕ್ಕೆ ಬಂದಿರುತ್ತೆ, ನಮ್ಮ ಜೀವನದಲ್ಲೂ ಬಂದಿರುತ್ತೆ. ನಾವು ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಕಡೆ ಮುಖ ಮಾಡದೆ ನಾವು ಒಂದು ಒಂದ್ ಹಂತಕ್ಕೆ ಬಂದಾಗ ನಮ್ಮವರು ಇವರು ನಮ್ಮವರು ಅಂತ ಹೇಳ್ಕೊಂಡು ತಿರುಗುವಾಗ ತುಂಬಾ ನೋವಾಗುತ್ತೆ. ಆವಾಗ ನಮ್ಮ ಜೊತೆ ಕಷ್ಟದಲ್ಲಿ ಯಾರಿದ್ರು ಅವ್ರನ್ ಮಾತ್ರ ಮರೆಯೋದಕ್ಕೆ ಆಗೋದಿಲ್ಲ. ಅವರ ನೆನಪು ಸದಾ ನಮ್ಮ ಅವರ ಒಂದು ಆ ಮಾ ತೋರಿಸಿರುವಂತ ಪ್ರೀತಿ, ಆ ಒಂದು ಏನ್ ಹೇಳ್ತಾರೆ ಕಷ್ಟ ಕಾಲದಲ್ಲಿ ಅವ್ರು ನಮ್ಮ ಹಿಂದೆ ನಿಂತಿರೋದು ಎಲ್ಲವೂ ನೆನಪಾಗುತ್ತೆ. ಸೊ ಯಾರೇ ಆಗ್ಲಿ ವಿಡಿಯೋ ನೋಡ್ತಿರೋರ್ಗೆ ಒಂದು ಮೆಸೇಜ್ ಏನಂತಂದ್ರೆ, ನಿಮ್ಮ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬಂದವರನ್ನ ನೀವು ಎಂಥ ಸ್ಥಿತಿ, ಎಂಥ ಶ್ರೀಮಂತಿಕೆ ಬರ್ಲಿ, ಯಾವ ಆಸ್ತಿ ಬರ್ಲಿ, ಏನೇ ಬರ್ಲಿ, ಅಂಥವ್ರನ್ನ ಮರಿಬೇಡಿ. ಆಸ್ತಿ ಇದ್ದಾಗ ಎಲ್ರು ಬರ್ತಾರೆ, ಆದ್ರೆ ಕಷ್ಟದಲ್ಲಿದ್ದಾಗ ನಿಮ್ ಹಿಂದೆ ಯಾರು ನಿಂತಿದ್ರೋ ಅವರನ್ನ ಮಾತ್ರ ಮರೆಯೋ ಪ್ರಯತ್ನ ಖಂಡಿತ ಮಾಡ್ಬೇಡಿ. ಅದು ದೇವರು ಮೆಚ್ಚುವಂತ ಕೆಲಸ ಅಲ್ಲ, ಆಯ್ತಾ? ಸೊ ಅದನ್ನೇ ಇವರು ಹೇಳ್ತಾ ಇದ್ದಾರೆ. ನನ್ನ ನಮ್ಮ ನನ್ನ ಜೀವನದಲ್ಲಿ ನಾನು ನೋಡಕ್ ಹೋದ್ರೆ ನಿಜವಾಗ್ಲೂ ನಾವ್ ಇವತ್ತು ಏನಾದ್ರೂ ಒಂದು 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 ಬದುಕನ್ನ ಕಟ್ಕೊಂಡಿದೀವಿ ಅಂದ್ರೆ ಅದೆಲ್ಲದಕ್ಕೂ ಒಳ್ಳೊಳ್ಳೆ ಫ್ರೆಂಡು ಅಂದ್ರೆ ಒಳ್ಳೊಳ್ಳೆ ಸ್ನೇಹಿತರ ಒಂದು ಸಹಕಾರದಿಂದನೇ ಆಗಿದೆ. ಅದನ್ನ ಹೇಳೋದಕ್ಕೆ ಇದು ಸರಿಯಾದ ಸಂದರ್ಭ ಅನ್ಸುತ್ತೆ. ಸೊ ಇದು Chanakya ನೀತಿಯಲ್ಲಿ ಬಂದಂತ ವಿಷಯವಾಗಿದೆ. ಇನ್ನೊಂದು ಹೇಳ್ತಾರೆ ಅವರು, ಇದು ಸಂಬಂಧಕ್ಕಾಯ್ತು, ಇನ್ನೊಂದು ಹೇಳಿ ಇದನ್ನ ಮುಗಿಸ್ತೀನಿ. ಕೈಯಲ್ಲಿರುವ ಅವಕಾಶವನ್ನ ಬಿಟ್ಟು ಬಿಟ್ಟುಕೊಟ್ಟು ಮತ್ತೊಂದು ಮತ್ತೊಂದನ್ನ ಬಯಸುವವನು ಕೊನೆಗೆ ಯಾವುದನ್ನೂ ಪಡೆಯದೆ ನಷ್ಟವನ್ನ ಅನುಭವಿಸ್ತಾನೆ. ಕೊಟ್ಟ ಕುದುರೆಯ ನೇರಲರಿಯದವ ಮತ್ತೊಂದು ಬಯಸಿದಂತೆ ಎಂದು ಅಲ್ಲಮ ಪ್ರಭುಗಳು ಹೇಳುತ್ತಾರೆ. ತಾತ್ಪರ್ಯವೆಂದರೆ ಕೈಯಲ್ಲಿರುವ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳುವುದು ವಿಹಿತವೇ ಹೊರತು ಅದನ್ನ ಬಿಟ್ಟು ಮತ್ತೊಂದರ ಬೆನ್ನು ಹತ್ತುವುದು ಒಳಿತಲ್ಲ ಎಂಬುದು Chanakya ನೀತಿಯ ಮರ್ಮವಾಗಿದೆ. ಇದ್ರ ಇಂಗ್ಲಿಷ್ ನಲ್ಲಿ ಒಂದ್ ವರ್ಡ್ ಇದೆ, a bird in hand is better than two in the bush ಎಂಬ ನಾಣ್ಣುಡಿಯು ಕೂಡ ಇದೇ ಅರ್ಥವನ್ನ ಹೇಳುತ್ತೆ. ಕಾರಣ, ಇದ್ದುದನ್ನ ಮೊದ್ಲು ಭದ್ರಪಡಿಸ್ಕೊಳ್ಳೋದು ಜಾಣ್ತನ. ಈಗ ನಾವ್ ಯಾವ್ದೋ ಒಂದ್ ಕೆಲ್ಸ ಮಾಡ್ತಿರ್ತೀವಿ, ಆಯ್ತಾ? ಎಕ್ಸಾಂಪಲ್ ಯಾವ್ದೋ ಒಂದು ಕಂಪ್ನಿಯಲ್ಲೋ ಎಲ್ಲೋ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಕೆಲಸ ಮಾಡ್ತಿರ್ತೀವಿ. ನಮ್ಗೇನಾಗುತ್ತೆ, ಅಲ್ಲಿನ ಪರಿಸ್ಥಿತಿಗಳು ಇಷ್ಟ ಆಗಲ್ಲ, ಬೇಡ ಅನ್ಸುತ್ತೆ, ಕೆಲ್ಸ ಬಿಡೋಣ ಅನ್ಸುತ್ತೆ. ಆದ್ರೆ ಅದು ಇದು ಸರಿ ಇಲ್ಲ ಅಂತ ಹೇಳಿ ಮಧ್ಯದಲ್ಲಿ ಬಿಟ್ಟು ಇನ್ನೊಂದ್ ಕೆಲ್ಸ ಸಿಗದೆ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸುವ ಬದಲು ಅಲ್ಲೇ ಇದ್ದು ಇನ್ನೊಂದು ಕೆಲ್ಸ, ನಾವು ಬಯಸಿದಂತ ಕೆಲ್ಸವನ್ನ ಹುಡ್ಕೊಂಡು ಆ ಕೆಲ್ಸವನ್ನ ಬಿಡೋದು ಜಾಣ ಲಕ್ಷಣ. ತುಂಬಾ ಜನ ನೋಡಿದೀನಿ, ಕೆಲವ್ರು ತುಂಬಾ ತಪ್ಪುಗಳು ಮಾಡ್ತಾರೆ, ಇರೋ ಕೆಲ್ಸನ ಬಿಟ್ಬಿಡ್ತಾರೆ, ಓ ಇನ್ನೊಂದ್ ಚೆನ್ನಾಗ್ ಸಿಗತ್ತೆ ಅಂತಾರೆ, ಹೋಗ್ತಾರೆ, ಇದು ಇಲ್ಲ ಅದು ಇಲ್ಲ ಆಗತ್ತೆ. ಇದು Chanakya ನೀತಿಯಲ್ಲಿ ಬಂದಂತ ಒಂದು ತುಂಬಾ ಉತ್ತಮವಾದ ಮೆಸೇಜು. ಸೊ ಇದು ಕೂಡ ನೀವು ಅಳವಡಿಸ್ಕೋಬಹುದು ಅನ್ಸುತ್ತೆ ಇಂಥ ಪರಿಸ್ಥಿತಿಯಲ್ಲಿ. ಸೊ ಹಾಗಾಗಿ ಇಂಥ ಎಪಿಸೋಡ್ ಅನ್ನ ನಾನ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನೋಡಿದವ್ರಿಗೆ ಮುಂದಿನ ಎಪಿಸೋಡ್ ನಲ್ಲಿ ಅದನ್ನ ಕಂಟಿನ್ಯೂ ಮಾಡೋಣ. ಈ ವಿಡಿಯೋ ನೋಡಿದಂತ ಎಲ್ರಿಗೂ ಧನ್ಯವಾದಗಳು. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಧನ್ಯವಾದ.